ಅಕ್ರಮವಾಗಿ ಬಂದೂಕು ತಯಾರಿಸಿ ಮಾರಾಟ ಮಾಡುತ್ತಿದ್ದ ಜಾಲ ಸಕ್ರಿಯವಾಗಿರುವ ಬಗ್ಗೆ ಖಚಿತ ಮಾಹಿತಿ ಮೇರೆಗೆ ತುಮಕೂರು ಜಿಲ್ಲಾ ಪೊಲೀಸ್ ಕಾರ್ಯಾಚರಣೆ ನಡೆಸಿ 6 ಮಂದಿ ತಂಡವನ್ನ ಬಂಧಿಸಿದ್ದಾರೆ. ಗುಬ್ಬಿ ತಾಲೂಕು ತಿಪ್ಪೂರು ಗ್ರಾಮದ ಮಧುಚಂದ್ರ, ಶಿವಕುಮಾರ್, ಹೊಸಕೆರೆ ನಿಟ್ಟೂರು ಹೋಬಳಿಯ ಮಂಜುನಾಥ್, ಚೌಳಕಟ್ಟಿಯ ತಿಮ್ಮರಾಜು, ಮಾದಾಪುರದ ರವೇಶ್ ಮತ್ತು ಭೀಮಸಮುದ್ರದ ಇಮ್ರಾನ್ ಪಾಷಾ ಬಂಧಿತರಾಗಿದ್ದಾರೆ. ಆಗಸ್ಟ್ 12 ರಾತ್ರಿ 10:30 ಸಮಯದಲ್ಲಿ ಗುಬ್ಬಿ ತಾಲೂಕು ತಿಪ್ಪೂರು ಗ್ರಾಮದ ಆರೋಪಿಗಳಾದ ಮಧುಚಂದ್ರ ಮತ್ತು ಶಿವಕುಮಾರ್ ಲೈಸೆನ್ಸ್ ಇಲ್ಲದ ಬಂದೂಕಿನೊಂದಿಗೆ ಬೇಟೆಗೆ ಹೋಗಿದ್ದಾಗ ಸ್ಥಳೀಯ ನಿವಾಸಿ ದರ್ಶನ್ ಎಂಬುವವರು ಆಕ್ಷೇಪಿಸಿದ್ದಾರೆ. ಅದೇ ವೇಳೆ ಬಂದೂಕು ಕೆಳಗೆ ಬಿದ್ದು ಮಿಸ್ಫೈರ್ ಆಗಿದ್ರಿಂದ ದರ್ಶನ್ ಅವರ ಪತ್ನಿಗೆ ತಗುಲಿ ಗಾಯಗೊಂಡಿದ್ರು. ಈ ಬಗ್ಗೆ ಚೈತ್ರ ಗುಬ್ಬಿ ಪೊಲೀಸ್ ಠಾಣೆಗೆ ದೂರು ನೀಡಿರುತ್ತಾರೆ. ಪ್ರಕರಣವನ್ನ ಗಂಭೀರವಾಗಿ ಪರಿಗಣಿಸಿ ತನಿಖೆ ನಡೆಸುತ್ತಿರುವಾಗ ತುಮಕೂರು ಜಿಲ್ಲೆಯಲ್ಲಿ ಅಕ್ರಮವಾಗಿ ಬಂದೂಕು ತಯಾರಿಸಿ 25-30 ಸಾವಿರ ರೂಪಾಯಿಗೆ ಮಾರಾಟ ಮಾಡುತ್ತಿರುವ ಜಾಲವಿರುವುದು ಗೊತ್ತಾಗಿದೆ. ತಕ್ಷಣ ತುಮಕೂರು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಅಶೋಕ್, ಜಿಲ್ಲಾ ಹೆಚ್ಚುವರಿ ಪೊಲೀಸ್ ಅಧೀಕ್ಷಕರಾದ ಮರಿಯಪ್ಪ ಮತ್ತು ಅಬ್ದುಲ್ ಖಾದರ್ ಅವರ ಮಾರ್ಗದರ್ಶನದಲ್ಲಿ ಶಿರಾ ಉಪವಿಭಾಗದ ಡಿವೈಎಸ್ಪಿ ಶೇಖರ್ ಅವರ ನೇತೃತ್ವದಲ್ಲಿ ಗುಬ್ಬಿ ವೃತ್ತದ ಸಿಪಿಐ ಗೋಪಿನಾಥ್, ಪಿಎಸ್ಐ ಸುನೀಲ್ ಕುಮಾರ್ ಹಾಗೂ ಸಿಬ್ಬಂದಿ ತಂಡ ಹಾಗೂ ಜಿಲ್ಲಾ ಪೊಲೀಸ್ ಕಚೇರಿಯ ತಾಂತ್ರಿಕ ವಿಭಾಗದ ನರಸಿಂಹರಾಜು ಹಾಗೂ ದುಷ್ಯಂತ್ ಕಾರ್ಯಪ್ರವೃತ್ತರಾಗಿ ಮಾಹಿತಿ ಕಲೆ ಹಾಕಿ 6 ಮಂದಿಯ ತಂಡವನ್ನು ಬಂಧಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಆರೋಪಿಗಳಿಂದ 4 ಬಂದೂಕುಗಳು, ಬಂದೂಕಿನ ಬಿಡಿ ಭಾಗಗಳು ಹಾಗೂ ಬಂದೂಕು ತಯಾರಿಸಲು ಬಳಸುವ ಉಪಕರಣಗಳು, ಕಚ್ಚಾ ಸಾಮಗ್ರಿಗಳನ್ನು ವಶಕ್ಕೆ ಪಡೆಯಲಾಗಿದೆ ಎಂದು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಅಶೋಕ್ ಪತ್ರಿಕಾಗೋಷ್ಠಿಯಲ್ಲಿ ತಿಳಿಸಿದ್ದಾರೆ.
ಅವ್ರಿಗಿರ್ಬೇಕದು ಕ್ಯಾಮ್ರಾ.
ಸೊ ಇವರು ಸಹ ನಾನು ರಾಘವೇಂದ್ರ ಗುರುತಿಸ್ತಾ ಇದ್ದೀನಿ.
ಸರ್, ಈ ಬೈಕ್ ಕಳ್ತನ ಸರ್, ಈ ಬೈಕ್ ಕಳ್ತನ ಮಾಡ್ಬಿಟ್ಟು ಮಾರಿದಾರೋ ಅಥವಾ ಒಂದ್ ಕಡೆ ಇಟ್ಟಿದ್ರು ಇವರೆಲ್ಲ?
ಈ ಬೈಕ್ಸ್ ಎಲ್ಲ ಐಡೆಂಟಿಫೈ ಮಾಡಿ ಅವರು ಇವರು ಮಾರಿರ್ತಾರೆ, ಇನ್ನೊಬ್ರಿಗೆ ಮಾರಿರ್ತಾರೆ.
ಇನ್ನೊಬ್ರಿಗೆ ಮಾರಿದ್ದಾರೆ.
ಇವರು ಕೊಟ್ಟಿರುವ ಜಾಗ ಅವ್ರು ಐಡೆಂಟಿಫೈ ಮಾಡ್ತಾರೆ, ಅಲ್ಲಿಗೆ ಹೋಗಿ ನಾವು ರಿಕವರಿ ಮಾಡ್ಕೊಂಡು ಬರ್ತೀವಿ. ಕೆಲವು ಕಡೆ ಇವರು ಮಚ್ಚಿಟ್ಕೊಂಡಿರ್ತಾರೆ. ಎಲ್ಲ ಸೇರಿ ನಾವು ರಿಕವರಿ ಮಾಡಿರ್ತೀವಿ.
ಅಂಡ್ ಮೂರನೇದು, ಈಗಾಗಲೇ ನಾವು ಕಳೆದ ಒನ್ ಮಂತ್ ಇಂದ ಬೇರೆ ಬೇರೆ ಕಂಪ್ಲೇಂಟ್ಸ್ ಅಂಡ್ ಬೇರೆ ಬೇರೆ ಮಾಹಿತಿಗಳಿಂದ ನಾವು ಈ ಗಾಂಜಾ NDPS drive ಮಾಡಿದ್ವಿ. ತ್ರೀ ಕ್ಯಾಟಗರೀಸ್ ಆಫ್ ನಾರ್ಕೋಟಿಕ್ಸ್ ಮೇಲೆ ನಾವು ಫೋಕಸ್ ಮಾಡಿದ್ವಿ ಈ ಟೈಮ್ನಲ್ಲಿ. ಒಂದು ಈ ಟ್ಯಾಬ್ಲೆಟ್ಸ್ ಏನಿದೆ ಅದು ಒಂದು ಸೆಕ್ಯೂರ್ ಆಗಿದ್ದಾವೆ. ಎರಡನೇದು MDM ಅಂತ ಒಂದು 55 grams MDM Kiran pharmaceuticals ಅಲ್ಲಿ ಈ ಸಿಂಥೆಟಿಕ್ ಡ್ರಗ್ ಒಂದು ಅದು ಒಂದು ಸಿಕ್ಕಿದೆ. ಮೂರನೇದು ಈಗ ಬೇರೆ ಬೇರೆ ಪೊಲೀಸ್ ಸ್ಟೇಷನ್ಗಳಲ್ಲಿ ಈ NDPS ಗಾಂಜಾ ಸೆಕ್ಯೂರ್ ಮಾಡಿದ್ರೆ, ಈಗ ಕೊರಟಗೆರೆಯಲ್ಲಿ ಒಂದು 960 ಗ್ರಾಮ್ಸ್ ಆಗಿದೆ, ಶಿರಾದಲ್ಲಿ 1 kg 700 grams, Tiptur town ಅಲ್ಲಿ 490 ಗ್ರಾಮ್ಸ್, ಸೆನ್ ಅವರು 2 kg, Tumakuru town ಅವರು 787 ಗ್ರಾಮ್ಸ್, ತುರುವೇಕೆರೆ ಅವರು 840 ಗ್ರಾಮ್ಸ್. ಈ ತರ ಒಟ್ಟು 6 kg 842 grams ಇವರು ನಮ್ಮವರು ಸೀಸ್ ಮಾಡಿದ್ದಾರೆ, ಪತ್ತೆ ಮಾಡಿದ್ದಾರೆ. ಅದರಲ್ಲಿ 28 ಪೆಡ್ಲರ್ಸ್ ಜೈಲಿಗೆ ಕಳಿಸಿದ್ವಿ. ಇದು ಅಂಡ್ 15 ಕೇಸಸ್ ಕನ್ಸಂಪ್ಷನ್ ಕೇಸಸ್ ಆಗಿದೆ.